Vitthal Rukumai ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ದೇವಿದಾಸ್ ಪುರುಷ, ಇಪ್ಪತ್ತೊಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಬೆಳಗ್ಗೆ ತೀರ್ಥಹಳ್ಳಿಯಲ್ಲಿ ಜನನ. ಉತ್ತರ ಭಾದ್ರಪದ ನಕ್ಷತ್ರ, ಮೀನರಾಶಿ, ವೃಶ್ಚಿಕ ಲಗ್ನದಲ್ಲಿ ಜನನ. ವೃಶ್ಚಿಕ ಲಗ್ನದಲ್ಲಿ ಜನನ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿ ಹುಟ್ಟಿದ್ದಾರೆ ನೋಡೋಣ. ಮೊದಲು ದಶೆಯನ್ನು ನೋಡಬೇಕಾಗಿದೆ. ವ್ಯಾಘಾತ ಯೋಗದಲ್ಲಿ ಹುಟ್ಟಿದ್ದಾರೆ ಇವರು. ಮೋಸ್ಟ್ ಡೇಂಜರಸ್ ರೀ. ಹೆಲ್ತ್ ಏನಾದರೂ ಒಮ್ಮೆ ಇಶ್ಯೂ ಶುರು ಆಯಿತು ಅಂದರೆ ಹೋಗೋದೇ ಇಲ್ಲ ವ್ಯಾಘಾತ ಯೋಗದಲ್ಲಿ. ದಯವಿಟ್ಟು ಈ ಕೆಟ್ಟ ನಿತ್ಯ ಯೋಗ ಏನಿದೆಯಲ್ಲ ವ್ಯಾಘಾತ ಯೋಗ, ಅದರಿಂದ ನೀವು ಹೊರಗೆ ಬರಬೇಕಂದ್ರೆ ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಹೌದು, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ ನೂರಕ್ಕೂ ನೂರು ಈ ವ್ಯಾಘಾತ ಯೋಗದಿಂದ ಮುಕ್ತರಾಗ್ತೀರಿ. ಮುಕ್ತರಾಗಿ ಒಂದು ನೀಟಾಗಿ ಎಷ್ಟೋ ತೊಂದರೆಗಳು ಇದು ಆಗ್ತವೆ, ಏನು ಹೇಳಿ ಸಾಲ್ವ್ ಆಗುತ್ತೆ. ಬನ್ನಿ, ಹಾಗಾದರೆ ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty five to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಆದರೆ ಉಚ್ಚ ಮತ್ತು ನೀಚ ಹಾಗೂ ರಾಹು ಕೇತು ಗ್ರಹಗಳಿಗೆ ಇದು ಅಪ್ಲೈ ಆಗುವುದಿಲ್ಲ. ನೋಡಿ, ಇದು ಒಂದು ನಾಲ್ಕು ಯೋ ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಇದು ಒಂದು, ಇದು ಐದು, ಇದು ಒಂಬತ್ತು, ತ್ರಿಕೋಣ ಆಗುತ್ತೆ. ಅದೇ ರೀತಿ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ಮೂರು ಫಿಫ್ಟಿ ಫಿಫ್ಟಿ, ಬನ್ನಿ, ಹಾಗಾದರೆ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದ್ದೇ ಬಂದು ಕುಜ, ಎರಡನೇದು ಬಂದು ಗುರು, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಅತಿ ದೊಡ್ಡ ವಿರೋಧಿ, ಬುಧ ಅತಿ ದೊಡ್ಡ ವಿರೋಧಿ. ಶುಕ್ರ ಅತಿ ದೊಡ್ಡ ವಿರೋಧಿ, ಬುಧ ಅತಿ ದೊಡ್ಡ ವಿರೋಧಿ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ನೀಚ ಸೂರ್ಯ ಆದರೆ ನೀಚ ರಾಹು, ನೀಚ ಕೇತು, ಅಸ್ತಂಗತ ಕುಜ. ಕುಜ ಅಸ್ತಂಗತ ಆಗಿದ್ದಾನೆ, ಲಗ್ನೇಶ ಅಸ್ತಂಗತ ಆಗಿದ್ದಾನೆ. ಇವತ್ತು ನಿಮ್ಮ ಆರೋಗ್ಯ ಅಥವಾ ಏಳಿಗೆ ಅಥವಾ ಯಶಸ್ಸು ಅಥವಾ ಅಷ್ಟು ಹೇಳ್ಕೊಳ್ಳೋ ಸಿಕ್ಕಿಲ್ಲ ಅಂದರೆ ಕಾರಣ ಅದಕ್ಕೆ ಕುಜನೇ, ಅಸ್ತಂಗತ ಕುಜ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ಒಂದನೇ ಭಾವದಲ್ಲಿ ಎರಡನೇ ಇಲ್ಲ, ಎರಡನೇ ಭಾವದಲ್ಲಿ ಗುರು ಹಾಗೂ ರಾಹು, ನೀಚ ರಾಹು ಇದ್ದಾನೆ. ಇದನ್ನು ಗುರು ಚಾಂಡಾಲ ದೋಷ ಅಂತ ಕರಿತೀವಿ ನಾವು. ಗುರು ಚಾಂಡಾಲ ದೋಷ. ಆರೋಗ್ಯವನ್ನು ಹಾಳು ಮಾಡ್ತೈತಿ, ಇಲ್ಲ ಎಜುಕೇಶನ್ ಹಾಳು ಮಾಡ್ತೈತಿ. ನೀವೇನೋ ಚಿಕ್ಕವರಿದ್ದಾಗ ಏನೋ ಕಲಿಬೇಕಂತ ಆಸೆ ಇರ್ತಿತ್ತು, ಅದನ್ನೇನೋ ಕಲ್ತ್ರಿ, ಅದು ಮತ್ತು ಬೆಟರ್ ನಿನಗೆ. ಇದು ನೋಡಿ, ರಾಹು ಕೇತು ನೀಚ ಇರಬಾರ್ದ್ರಿ ಇವ್ರೆ, ಮೋಸ್ಟ್ ಡೇಂಜರಸ್ ಇದು. ಮೋಸ್ಟ್ ಡೇಂಜರಸ್ ಅಂದ್ರೆ ಮೋಸ್ಟ್ ಡೇಂಜರಸ್. ದಯವಿಟ್ಟು ಆದಷ್ಟು ಬೇಗ ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಈ ಗುರು ಚಾಂಡಾಲ ದೋಷ ನಿಮ್ಮನ್ನು ಬಹಳ ತೊಂದರೆಗೀಡು ಮಾಡುತ್ತೆ, ಬಹಳ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆರೋಗ್ಯ ಇಲ್ಲ ಎಜುಕೇಶನ್ ಎರಡರಲ್ಲಿ ಒಂದು ಹಾಳು ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟ್. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಗುರು ಎರಡನೇ ಭಾವದ ಫಲ ಕೊಟ್ಟೆ ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಎರಡು ಮತ್ತು ಐದನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತಿರ್ತೀರಿ, ಒಳ್ಳೆ ನಡವಳಿಕೆ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಇರುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇರೋದಿಲ್ಲ, ಪರಿವಾರದ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ. ಮತ್ತು ಇನಿಷಿಯಲಿ ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ.
ಇಲ್ಲಿ ಐದನೇ ಭಾವದ ಫಲವನ್ನು ಅನುಭವಿಸ್ತೀರಿ ನೀವು. ಏನು ಐದನೇ ಭಾವದ ಫಲ? ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು, ಅಜ್ಜ ಅಜ್ಜಿ, ಅಂಟಿ ಅಂಕಲ್ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ನೀವು ಗಳಿಸ್ತೀರಿ. ಕಷ್ಟನ ಹೊಡೆದೋಡಿಸ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಸುಸಂಸ್ಕೃತ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ, ಪಬ್ಲಿಕ್ಕಲ್ಲಿ ಒಳ್ಳೆಯವರು ಅನಿಸ್ಕೋತೀರಿ. This is what I am telling you. But ಇಲ್ಲಿ ರಾಹು ಒಳ್ಳೇದಲ್ಲ. ಚಂದ್ರ ನೋಡಿ, ಯಾರು ಇವನು? ಒಂಬತ್ತನೇ ಭಾವದ ಸ್ವಾಮಿ, ಐದನೇ ಮನೆಯಲ್ಲಿ ಬಂದಿದ್ದಾನೆ. ಇಲ್ಲೇ ನಿಮಗೆ ಒಂಬತ್ತು ಮತ್ತು ಐದನೇ ಭಾವದ ಫಲ ಸಿಗುತ್ತೆ. ಬಟ್ ಐದನೇ ಭಾವದ ಫಲವನ್ನು ಆಲ್ರೆಡಿ ನಾನು ಹೇಳಿಬಿಟ್ಟಿದ್ದೀನಿ. ಬಟ್ ಒಂಬತ್ತನೇ ಭಾವದ ಫಲ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಚೆನ್ನಾಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ನಾನು ಯಾವಾಗಲೂ ಹೇಳ್ತೇನೆ, ತ್ರಿಕೋಣ ತ್ರಿಕೋಣ ಸ್ವಾಮಿಗಳು ತಮ್ಮ ಜಾಗವನ್ನು ತಾವು ತಮ್ಮಮ್ಮ ತಮ್ಮ ತಮ್ಮ ತಮ್ಮಲ್ಲೇ ಚೇಂಜ್ ಮಾಡಿಕೊಂಡ್ರೆ ಅದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ನಾವು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಒಂದು ಹೇಳ್ತೀನಿ, ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀನಿ ನಾನು. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ.
ಬನ್ನಿ, ಶನಿ ಯಾರಿವನು? ನಾಲ್ಕನೇ ಭಾವದ ಸ್ವಾಮಿ ಪ್ಲಸ್ ಮೂರನೇ ಭಾವದ ಸ್ವಾಮಿ ಪ್ಲಸ್ ಏಳನೇ ಮನೆಯಲ್ಲಿದ್ದಾನೆ ಪ್ಲಸ್ ಕುಬೇರ ಯೋಗ ಜನರೇಟ್ ಮಾಡಿದ್ದಾನೆ. ನಾನು ಯಾವಾಗಲೂ ಹೇಳ್ತೀನಿ ನಾನು ನಿಮಗೆ ಏನಂತ, ಕೇಂದ್ರದ ಸ್ವಾಮಿಗಳು ತಮ್ಮ ಜಾಗವನ್ನು ಕೇಂದ್ರದಲ್ಲೇ ಚೇಂಜ್ ಮಾಡಿಕೊಂಡ್ರೆ ಯೋಗ ಕುಬೇರ ಯೋಗ ಆಗುತ್ತೆ ಅಂತ. ಹೌದು ನೋಡಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಿರುತ್ತೆ. ದಿನನಿತ್ಯ ಬರೋ ದುಡ್ಡಿಗೆ ಏನು ಕಡಿಮೆ ಆಗೋದಿಲ್ಲ. ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತೀರಿ. ಒಳ್ಳೆ ದಿನನಿತ್ಯದ ನಡವಳಿಕೆ ಅಂದರೆ ಒಂದಿನ ಸಾಹುಕಾರಿಕೆ ಒಂದಿನ ಬಡತನ ಅಂತ ಇರೋದಿಲ್ಲ, ಒಂದೇ ಲೆವೆಲಲ್ಲಿ ಜೀವನ ಸಾಗಿಸ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಲಾಭ ಪಡಿತೀರಿ. ಪ್ರೊಫೆಷನಿಸ್ಟ್ ಆಗಿದ್ದರೆ ನೂರಕ್ಕೆ ನೂರು ಒಳ್ಳೆಯ ಹೆಸರು ಮಾಡ್ತೀರಿ. ಜೀವನವನ್ನು ಸಂಪೂರ್ಣ ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇದು ಏಳನೇ ಭಾವದ ಫಲ. ಅದೇ ರೀತಿ ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೇಮ ಇರುತ್ತೆ, ತಾಯಿ ಜೊತೆಗೆ ಬಹಳ ಬಾಂಧವ್ಯ ಇರುತ್ತೆ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಯಾವುದೇ ವ್ಯವಹಾರ ಮಾಡಲಿ, ಯಾವುದೇ ಬಿಸ್ನೆಸ್ ಮಾಡಲಿ, ನೂರಕ್ಕೂ ನೂರು ಫಲ ಪಡಿತೀರಿ. ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ. ಹೈಯರ್ ಎಜುಕೇಶನ್ ಮಾಡ್ಕೋತೀರಿ. ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರೋದಿಲ್ಲ. ಕಂಫರ್ಟಬಲ್ ಆಗಿ ಜೀವನದಲ್ಲಿ ಮುಂದುವರಿತೀರಿ. ಮನೆಯ ಸ್ಥಿತಿ ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಮನೆಗೆ ಬಂದವರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ. ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ಶಾಪು, ತೋಟ ಇವನ್ನೂ ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಮೂರನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಯಾವತ್ತೂ ಸಂಬಂಧ ಹಾಳು ಮಾಡ್ಕೊಳ್ಳೋದಿಲ್ಲ. ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಪರಾಕ್ರಮಿಯಾಗಿರ್ತೀರಿ, ಹೆದರೋದೇ ಇಲ್ಲ ಯಾರಿಗೂ. ನೀವು ಮುನ್ನುಗ್ಗುವ ಕೆಲಸ ಮಾಡ್ತೀರಿ, ಯಾವುದಕ್ಕೂ ಜಗ್ಗೋರಲ್ಲ ನೀವು. ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ತೋರಿಸ್ತೀರಿ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಏನೇ ಬರಲಿ ಕಾಂಪಿಟೇಷನ್ ಅಂತ ಗೆಲುವು ನಿಮ್ಮದೇ ಆಗಿರುತ್ತೆ. ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಮಾತಿನಲ್ಲಿ ಯಾವತ್ತೂ ಹಿಂಜರಿಯೋದಿಲ್ಲ, ಮಾತಿನಲ್ಲಿ ಯಾವತ್ತೂ ಸೋಲುವುದಿಲ್ಲ, ಮಾತಿನಲ್ಲಿ ನಿಮ್ಮನ್ನು ಗೆಲ್ಲಕ್ಕಾಗೋದಿಲ್ಲ. ಬಹಳ ಟ್ಯಾಲೆಂಟೆಡ್ ಇರ್ತೀರಿ. ಈ ಟ್ಯಾಲೆಂಟನ್ನು ಯಾವಾಗ ಪ್ರೆಸೆಂಟ್ ಮಾಡಬೇಕು ಅನ್ನೋದನ್ನು ಎಂ ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಅದನ್ನು ನೀವು ಬಿಡುವುದೇ ಇಲ್ಲ, ಮುಗಿಯುವವರೆಗೂ ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭವನ್ನು ಅನುಭವಿಸ್ತೀರಿ. ಇದು ಮೂರನೇ ಭಾವದ ಫಲ.
ನೋಡಿ, ಕುಬೇರ ಯೋಗದಲ್ಲಿ ಕುಬೇರ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ ಮತ್ತು ನೆಮ್ಮದಿ ಇವು ಮೂರು ಕಟ್ಟಿಟ್ಟ ಬುತ್ತಿ. ಕುಬೇರ ಯೋಗದಲ್ಲಿ ಒಂದು ಪ್ರಾಪರ್ಟಿನ ನಿಮ್ಮ ತಂದೆಯಿಂದ ಪಡ್ಕೊಂಡಿರ್ತೀರಿ, ಇಲ್ಲ ಹೆಂಡತಿಯಿಂದ ಪಡ್ಕೋತೀರಿ, ಇಲ್ಲ ಸ್ವತಃ ನೀವೇ ಮಾಡಿರ್ತೀರಿ. ಕೊನೆಯವರೆಗೂ ಪ್ರಾಪ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿನ ಅನುಭವಿಸ್ತೀರಿ. ಅದು ಕುಬೇರ ಯೋಗದ ಫಲ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ದೇನೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತ ಯೋಗ ಮೃತ್ಯುಂಜಯ ಅನ್ನೋ ಗ್ರಂಥದಲ್ಲಿ ಕುಬೇರ ಯೋಗದ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಕೇತು ಎಂಟನೇ ಭಾವದಲ್ಲಿದ್ದಾನೆ, ನೀಚ Ketu. This is what I am telling you, most dangerous. This is most dangerous I am telling you. ಹೌದು, ಕೇತು ದಶೆ ಮುಗಿದೋಗಿದ್ರೆ ಪುಣ್ಯವಂತರು ನೀವು, ಇಲ್ಲ ಅಂದ್ರೆ ಬಹಳ ಡೇಂಜರಸ್. ನೋಡಿ, ಕೇತು ದಶೆಯಲ್ಲಿ ಕೆಟ್ಟ ಘಟನೆಗಳು ನಡೀಬಹುದು, ಆಕ್ಸಿಡೆಂಟ್ನಲ್ಲಿ ನಿಮಗೆ ಪ್ರಾಣಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಬಳಲ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಅತ್ತೆ ಮನೆಯವರ ಜೊತೆಗೆ ಸಂಬಂಧ ಕೆಟ್ಟು ಹೋಗ್ಬೋದು. ಇವೆಲ್ಲವೂ ಆಗುವ ಚಾನ್ಸಸ್ ಬಹಳ ಕೇತು ದಶೆಯಲ್ಲಿ. ತಂದೆಯ ವ್ಯವಹಾರ ಹಾಳಾಗ್ಬೋದು, ಎಲುಬು ಕೀಲುಗಳ ತೊಂದರೆ ಬರ್ಬೋದು, ಕೋರ್ಟು ಕಚೇರಿ ಅಡ್ಡಾಡಬಹುದು, ಅಪವಾದಗಳನ್ನು ಹೊತ್ಕೋಬಹುದು, ವಿವಾದಗಳಿಗೆ ಗುರಿಯಾಗ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ಆರೋಗ್ಯದ ಸಮಸ್ಯೆಯಿಂದ ಬಳಲ್ಬೋದು, ವಿರೋಧಿಗಳು ಹುಟ್ಕೋಬಹುದು, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರ್ಬೋದು, ಸಾಲವನ್ನು ಮಾಡ್ಕೋಬಹುದು, ವಿಪರೀತ ಕಷ್ಟಗಳನ್ನು ನೋಡಬಹುದು. ಇದು ಕೇತುವಿನ ದಶೆಯಲ್ಲಾಗುವಂಥ ಕೆಟ್ಟ ಪರಿಣಾಮಗಳು. ಗುರುವಿನ ದೃಷ್ಟಿ ಇದೆ, ಆದ್ರೆ ಗುರುನು ರಾಹು ಪೀಡಿತನಾಗಿದ್ದಾನೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬಿಟ್ಟು ಬಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ತೊಂದರೆಗೀಡಾಗ್ತೀರ. ಶುಕ್ರ ಹತ್ತನೇ ಮನೆಯಲ್ಲಿ ಶುಕ್ರ, ಹತ್ತನೇ ಮನೆಯಲ್ಲಿ ಶುಕ್ರ ಯಾರಿವನು? ಹನ್ನೆರಡನೇ ಮನೆ ಸ್ವಾಮಿ. ನೋಡಿ, ಇಲ್ಲಿ ಕುಜ ಚೆನ್ನಾಗಿರೋದ್ರಿಂದ ಇಲ್ಲಿ ಕೆಟ್ಟ ಕೆಟ್ಟ ಪರಿವರ್ತನಾ ರಾಜಯೋಗ ಆಗ್ಲಿಲ್ಲ, ಇಲ್ಲಾಂದ್ರೆ ಕೆಟ್ಟ ಪರಿವರ್ತನಾ ರಾಜಯೋಗ ಇತ್ತು. ಯಾಕಂದ್ರೆ ಸೂರ್ಯ ಏನ್ ಮಾಡಿದ ಅಂದ್ರೆ ಇಲ್ಲಿ ವಿಪರೀತ ರಾಜಯೋಗದಲ್ಲಿ ನೋಡಿ ಕುಜ, ಬಟ್ ಗುರುವಿನ ದೃಷ್ಟಿ ಶುಕ್ರನ ಮೇಲೆ ಇರೋದ್ರಿಂದ ಕೆಲಸಕ್ಕೆ ಯಾವ ಬಾಧೆ ಆಗಿಲ್ಲ ನಿಮಗೆ. ತೋರಿಸ್ತೀನಿ ಆಮೇಲೆ ನಿಮಗೆ. ಕೆಲಸದಲ್ಲಿ ಅಷ್ಟು ತೊಂದರೆ ಅನುಭವಿಸಿಲ್ಲ ನೀವು. ಕಾರಣ ಬನ್ನಿ, ಕುಜ ಅಸ್ತಂಗತ ಆಗಿದ್ದಾನೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಲಗ್ನೇಶ ಅಸ್ತಂಗತ ಆಗಬಾರ್ದು. ಏಳು ಕ್ಯಾರೆಟ್ ಹವಳವನ್ನು ನೀವು ಧರಿಸ್ಕೊಳ್ಳಿ ದಯವಿಟ್ಟು. ಏಳು ಕ್ಯಾರೆಟ್ ಹವಳವನ್ನು ಧರಿಸ್ಕೊಂಡಿದ್ದೆ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಬಹಳ ಲಕ್ಕಿ ನೀವು. ರಿಯಲ್ ಎಸ್ಟೇಟಲ್ಲಿ ಸಿಕ್ಕಾಪಟ್ಟೆ ಲಾಭ ಪಡ್ಕೋತೀರ. ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್, ಮೆಕ್ಯಾನಿಕಲ್ ಈ ಎಲ್ಲ ಫೀಲ್ಡಲ್ಲೂ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಲಗ್ನೇಶ ಲಗ್ ಲಾಭದಲ್ಲಿ ಬಂದರೆ ನೋಡಿ, ಇವನು ಒಂದು ಮತ್ತು ಹನ್ನೊಂದನೇ ಭಾವದ ಸ್ವಾಮಿ, ಎರಡೂ ಫಲವನ್ನು ಅನುಭವಿಸ್ತೀರಿ ನೀವು. ಏನೇನು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ. ಹವಳ ಹಾಕ್ಲೇಬೇಕು. ಒಂಬತ್ತು ದಿನ ಪೂಜೆ ಮಾಡಿ ಕಳಿಸ್ತೀನಿ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೆಯುತ್ತೆ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ಅದು ಅಲ್ಲದೆ ಹನ್ನೊಂದನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಅದು ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಹಂತ ಹಂತವಾಗಿ ಬೆಳಿತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಬಳಸ್ಕೋತೀರಿ, ಹಣವನ್ನು ಸೇವ್ ಮಾಡ್ಕೋತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರ ಮೇಲೆ ಒಳ್ಳೆ ಮಿತ್ರರ ಜೊತೆ ಒಳ್ಳೆ ಸಂಬಂಧ ಇರುತ್ತೆ. ಅದು ಅಲ್ಲದೆ ಮಿತ್ರರ ಮೇಲೆ ಪ್ರಭಾವ ಬೀರುವಂಥ ವ್ಯಕ್ತಿತ್ವವನ್ನು ನೀವು ಹೊಂದಿರ್ತೀರಿ. ನೀವು ಏಳು ಕ್ಯಾರೆಟ್ ಹವಳ ಹಾಕಿದರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೆ ಹನ್ನೊಂದನೇ ಭಾವದಲ್ಲಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಾಮರ್ ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯವನ್ನು ಪಡಿತೀರಿ. ಹವಳ ಹಾಕ್ಲೇಬೇಕು. ನೋಡಿ, ಹನ್ನೆರಡನೇ ಮನೆಯಲ್ಲಿ ನೀಚ ಸೂರ್ಯ ಹಾಗೂ ಬುಧ, ಯಾರಿವನು ಎಂಟನೇ ಭಾವ, ಇವೆರಡೂ ಗ್ರಹಗಳಿಂದ ವಿಪರೀತ ರಾಜಯೋಗ ಆಗುತ್ತೆ. This is very important ರೀ. ಈ ಯೋಗ ಯಾರಿಗಿರ್ತಾವಲ್ಲ ಬಹಳ ಲಕ್ಕಿ ಅವರು. ಈ ಯೋಗ ವಿಪರೀತ ರಾಜಯೋಗ, this is most. ನೋಡ್ರಿ, ಇಲ್ಲಿ ಬುಧನಿಂದನೂ ಆಯ್ತು, ಸೂರ್ಯನಿಂದಲೂ ಆಯ್ತು, ಇಬ್ಬರಿಂದನೂ ವಿಪರೀತ ರಾಜಯೋಗ ಬಂತಿಲ್ಲಿ.
ಯಾರ ಜಾತಕದಲ್ಲಿ ವಿಪರೀತ ರಾಜಯೋಗ ಆಗುತ್ತೋ ಅವರು ವಿಚಿತ್ರ ಯೋಗ, ಅದೊಂದು ಎಕ್ಸ್ಟ್ರಾರ್ಡಿನರಿ ಯೋಗ, ಅದೊಂದು ಅಲ್ಟಿಮೇಟ್ ಯೋಗ, ಅದೊಂದು ಸೂಪರ್ಬ್ ಯೋಗ. ಜೀವನದಲ್ಲಿ ಏನೇ ಗಳಿಸ್ಬೇಕಾದ್ರೂ ವಿಪರೀತ ರಾಜಯೋಗದಲ್ಲಿ ಗಳಿಸ್ಕೊಂಡ್ಬಿಡ್ತಾರೆ. ಹೆಂಗೆ ಅಂದ್ರೆ ಹೇಳ್ತೀನಿ ನೋಡಿ, ಒಂದು ಲೆಕ್ಕಕ್ಕೆ ತಗೋತಾ ಇದ್ದೀನಿ ನಾನು. ಹನ್ನೆರಡು ವರ್ಷ ಅಂತ ಇಟ್ಕೊಳ್ಳಿ, ಡಿವೈಡೆಡ್ ಬೈ ತ್ರೀ ಮಾಡಿ, ತ್ರೀ ಒನ್ ಝಾ ತ್ರೀ ಫೋರ್ ಝಾ, ನಾಲ್ಕು ವರ್ಷ ವಿಪರೀತ ಕಷ್ಟ ಅನುಭವಿಸ್ತೀರಿ. ಅದು ಯಾವ ಲೆವೆಲ್ ಕಷ್ಟ ಅಂದ್ರೆ ನರಕ ನಿಮ್ಮ ಮನೆಯೊಳಗೇನೆ ಬಂದು ಕೂತಿದೆ ಅನ್ಬೇಕು, ಆ ಲೆವೆಲ್ ಕಷ್ಟ ಅನುಭವಿಸ್ತೀರಿ. ಇನ್ನು ನಾಲ್ಕು ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ, ಸ್ವಲ್ಪ ರಿಲ್ಯಾಕ್ಸೇಷನ್. ಇನ್ನು ನಾಲ್ಕು ವರ್ಷ ಅನ್ಲಿಮಿಟೆಡ್ ಲಾಭ. ಎಷ್ಟು ಅನ್ಲಿಮಿಟೆಡ್? ಅನ್ಲಿಮಿಟೆಡ್ ಅಂದ್ರೆ ಎಷ್ಟು? ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಪ್ರಾಪರ್ಟಿ, ಐಶ್ವರ್ಯ, ಕೀರ್ತಿ, ಸ್ಥಾನ, ಮಾನ, ಯಶಸ್ಸು ಎಲ್ಲವನ್ನು ಈ ನಾಲ್ಕು ವರ್ಷದಲ್ಲಿ ಕೊಂಡ್ಬಿಡ್ತೀರಿ. ಒಂದಲ್ಲ ಎರಡು ವಿಪರೀತ ರಾಜಯೋಗಗಳು ನಿಮಗೆ. Superb, it is ultimate, extraordinary. ನೋಡಿ, ಗುರು ಸೀದಾ ನಿಮ್ಮ ಆರನೇ ಭಾವ ನೋಡ್ತಾನೆ, ಪ್ಲಸ್ ನಿಮ್ಮ ಎಂಟನೇ ಭಾವ ನೋಡ್ತಾನೆ, ಪ್ಲಸ್ ನಿಮ್ಮ ಹತ್ತನೇ ಭಾವ ನೋಡ್ತಾನೆ. ಶುಕ್ರನಿಂದಾಗುವ ಎಲ್ಲ ಕೆಟ್ಟ ಫಲಗಳನ್ನು ನಿವಾರಣೆ ಮಾಡೋವನೇ ಗುರು. ಕೇತುವಿಂದಾಗುವ ಎಲ್ಲ ಕೆಟ್ಟ ಪರಿಣಾಮಗಳನ್ನು ಮಾಡೋವನೇ ಗುರು. ಆರರಲ್ಲಿ ಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ, ಎರಡರಲ್ಲಿ ಒಳ್ಳೆಯ ವ್ಯವಹಾರ ಕೊಡ್ತಾನೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದೇ ರೀತಿ ಕುಜನೂ ಅಷ್ಟೇ, ಸೀದಾ ನಾಲ್ಕು ನಿಮ್ಮ ಎರಡನೇ ಭಾವ ನೋಡ್ತಾನೆ, ಪ್ಲಸ್ ನಿಮ್ಮ ಐದನೇ ಐದನೇ ಭಾವ ನೋಡ್ತಾನೆ, ಪ್ಲಸ್ ಆರನೇ ಭಾವ ನೋಡ್ತಾನೆ. ಐದರಲ್ಲಿ ಎರಡು, ಹನ್ನೊಂದರಲ್ಲಿ ಲಾಭ. ಅದೇ ರೀತಿ ಶನಿ ಸೀದಾ ನಿಮ್ಮ ಒಂಬತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ನಾಲ್ಕನೇ ಭಾವ ನೋಡ್ತಾನೆ, ಸ್ವಂತ ಮನೆಯನ್ನು ನೋಡ್ತಾನೆ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನಾ ಏನೇನು ಮಾರ್ಕ್ ಮಾಡಿದ್ದೀನಲ್ಲ, ನಾನು ಏನೇನು ಮಾರ್ಕ್ ಮಾಡಿದ್ದೀನಿ ಅವೆಲ್ಲವೂ ಒಳ್ಳೆ ಫಲವನ್ನೇ ಕೊಡುವಂಥ ಜಾಗಗಳು, ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ಇದು ಓಕೆ, ಇದೂ ಓಕೆ, ಎಲ್ಲ ಓಕೆ ನೋಡಿ, ಎಲ್ಲ ಭಾವಗಳು ಓಕೆ. ನೀವು ಮಾಡ್ಕೋಬೇಕಾಗಿದ್ದು ಇಷ್ಟೇ ಸರ್, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಶುಕ್ರ ಶಾಂತಿಯನ್ನು ಮಾಡ್ಕೊಳ್ಳಿ. ದಯವಿಟ್ಟು ಏಳು ಕ್ಯಾರೆಟ್ ಹವಳವನ್ನು ಧರಿಸಲೇಬೇಕು. ಹವಳ ಧರಿಸಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಯಾಕಂದ್ರೆ ಲಗ್ನೇಶ, ನೀವು ಅನಾರೋಗ್ಯಕ್ಕೆ ಪೀಡ ಈಡಾಗ್ತೀರಿ. ದಯವಿಟ್ಟು ಆ ಕೆಲಸ ಮಾಡ್ಕೊಳ್ಳಿ. ಬನ್ನಿ, ಹಾಗಾದರೆ ಒಂದನೇ ಭಾವದ ಸ್ವಾಮಿ ಕುಜ ಅಷ್ಟಮದಲ್ಲಿದ್ದಾನೆ.
ಯೋ ಐದನೇ ಭಾವದ ಸ್ವಾಮಿ ಯಾರು? ಗುರು, ಅವನು ಅಷ್ಟಮದಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಶುಕ್ರ ಲಗ್ನದಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಚಂದ್ರ ನೀಚನಾಗಿದ್ದಾನೆ. ದಾಂಪತ್ಯದಲ್ಲಿ ನಿಮ್ಗೆ ನೋಡಿದರೆ ಆದರೆ ನಿಮ್ಮ ಮಿಸಸ್ ದಾಂಪತ್ಯ ಚೆನ್ನಾಗಿರೋದ್ರಿಂದ ನಿಮ್ಮದು ಮ್ಯಾನೇಜ್ ಆಗಿದೆ ಇಲ್ಲಿ. ಯಾಕಂದ್ರೆ ಈಗ ಜಸ್ಟ್ ನಿಮ್ಮ ಮಿಸಸ್ಸದ್ದು ನಾನು ಮಾಡಿದೆ, ಅವ್ರ ನವಮಾಸ ಚೆನ್ನಾಗಿರೋದ್ರಿಂದ ನಿಮ್ಮದು ಮ್ಯಾನೇಜ್ ಆಗಿದೆ. ಇಲ್ಲ ಅಂದರೆ ಬೇರೆಯವ್ರನ್ನ ಮದುವೆ ಆಗಿದ್ರೆ ನೀವು ಡೈವರ್ಸ್ ತಗೋಬೇಕಾಗಿತ್ತು. ಯಾಕಂದ್ರೆ ನವಮಾಸ ಕೆಟ್ಟಿದೆ ನಿಮ್ಗೆ. ನೋಡಿ, ಒಂದನೇ ಮನಿ ಸ್ವಾಮಿ ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ. ನೋಡ್ರಿ, ಧನೇಶ ಬಂದು ಎರಡನೇ ಮನೆಯಲ್ಲಿ ಕೂತಿದ್ದಾನೆ. ನೋ ಪ್ರಾಬ್ಲಮ್, ಕೆಲಸಕ್ಕೇನು ತೊಂದರೆ ಇಲ್ಲ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸೋಕ್ಕಿಂತ ಮುಂಚೆ ಯಾವ ದಶೆಯಲ್ಲಿದ್ದೀರಿ ಅದು ಬಹಳ ಮುಖ್ಯ. ನೋಡಿ, ಶನಿ ದಶೆ ಮುಗಿದು ಹೋಗಿದೆ ನಿಮಗೆ, ಬುಧ ದಶೆ ಮುಗಿದಿದೆ, ಕೇತು ದಶೆ ಹತ್ತೊಂಬತ್ತೊಂಬತ್ತರಲ್ಲೇ ಮುಗಿದಿದೆ, ಬಹಳ ಡೇಂಜರಸ್ ಇದು. ಶುಕ್ರ ದಶೆ ಅದು ಮುಗಿದು ಹೋಗಿದೆ. ಸೂರ್ಯ ದಶೆಯಲ್ಲಿದ್ದೀರಾ, ವಿಪರೀತ ರಾಜಯೋಗದಲ್ಲಿದ್ದೀರಾ. ಹೌದು, ವಿಪರೀತ ರಾಜಯೋಗದಲ್ಲಿದ್ದೀರಾ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಒಂದನೇದು. ಎರಡನೇದು ಶುಕ್ರ ಶಾಂತಿ ಮಾಡ್ಕೊಳ್ಳಿ. ಮೂರನೇದು ಏಳು ಕ್ಯಾರೆಟ್ ಹವಳವನ್ನು ಧರಿಸಲೇಬೇಕು. ಯಾಕಂದರೆ ಕುಜ ಅಸ್ತಂಗತನಾಗಿರುವುದರಿಂದ ತಾವು ದಯವಿಟ್ಟು ಆ ಕೆಲಸ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ.